ಹಲೋ ಫ್ರೆಂಡ್ಸ್, ನಮಸ್ಕಾರ. ಇಂದು ನಮ್ಮ ಹೆಮ್ಮೆಯ ಕ್ರಿಕೆಟಿಗ rahul dravid ಅವರ ಹುಟ್ಟುಹಬ್ಬ. ಸೊ ಈ ವಿಡಿಯೋದಲ್ಲಿ ಅವ್ರದ್ದು ಕೆಲವು ರೆಕಾರ್ಡ್ಸ್ ಬಗ್ಗೆ ಮಾತಾಡ್ತೀನಿ, ಮತ್ತೆ ಅವರು ಯಾರು ಯಾರು ಮುರಿಯೋಕ್ಕಾಗದೇ ಇರೋದು ಒಂದು ರೆಕಾರ್ಡು ಮತ್ತೆ ಮರೆಯಲಾಗದ ಕೆಲವು ಇನ್ನಿಂಗ್ಸ್ ಬಗ್ಗೆ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. rahul dravid ಅವರು ಇವತ್ತು ಐವತ್ತೊಂದನೇ ವರ್ಷದ ಹುಟ್ಟುಹಬ್ಬನ ಆಚರಿಸ್ಕೊತಾ ಇದ್ದಾರೆ. ಮತ್ತೆ
rahul dravid ಅವರಿಗೆ ಯಾಕೆ the wall, great ವಾ ಗ್ರೇಟ್ ವಾಲ್ ಅಂತ ಹೆಸರು ಬಂದಿದ್ದು ಅಂದರೆ, ತುಂಬ ಡಿಫಿಕಲ್ಟ್ ಪಿಚಸಲ್ಲಿ ಸಚಿನ್ ತೆಂಡೂಲ್ಕರ್, ಗಂಗೂಲಿ ಮತ್ತು ವಿ ವಿ ಎಸ್ ಲಕ್ಷ್ಮಣ್ ಆಡೋಕ್ಕಾಗದೇ ಇರೋಂಥ ಪಿಚ್ಗಳಲ್ಲೆಲ್ಲ ನಿಂತ್ಕೊಂಡು ದಿನಪೂರ್ತಿ ಬ್ಯಾಟಿಂಗ್ ಆಡಿರೋದಕ್ಕೆ ಅವ್ರಿಗೆ the wall ಅಂತ ಹೆಸರು ಬಂದಿದ್ದು.
rahul dravid ಅವರು ಇಂಡಿಯನ್ ಕ್ರಿಕೆಟ್ಗೆ ಡೆಬ್ಯೂ ಮಾಡಿದ್ದು ನೈನ್ಟೀನ್ ನೈನ್ಟಿ ಸಿಕ್ಸ್ ಅಲ್ಲಿ ಏಪ್ರಿಲ್ ಮೂರಕ್ಕೆ ಶ್ರೀಲಂಕಾ ವಿರುದ್ಧ ಡೆಬ್ಯೂ ಮಾಡ್ತಾರೆ. ನೂರ ಅರವತ್ನಾಲ್ಕು ಟೆಸ್ಟ್ ಪಂದ್ಯ ಆಡಿದ್ದಾರೆ. ಒಟ್ಟು ಹದಿಮೂರು ಸಾವಿರದ ಇನ್ನೂರ ಎಂಬತ್ತೆಂಟು ರನ್ ಹೊಡೆದಿದ್ದಾರೆ. ಮೂವತ್ತಾರು ಸೆಂಚುರಿ, ಅರವತ್ಮೂರು ಹಾಫ್ ಸೆಂಚುರೀಸ್ ಹೊಡೆದಿದ್ದಾರೆ. ಜೊತೆಗೆ ಅವರು ಮೂವತ್ತೊಂದು ಸಾವಿರದ ಇನ್ನೂರ ಐವತ್ತೆಂಟು ಬಾಲ್ಗಳನ್ನ ಅವರು ಫೇಸ್ ಮಾಡಿದ್ದಾರೆ. ಇದು ಒಂದು ವಿಶ್ವ ದಾಖಲೆ ಅಂತ ಹೇಳ್ಬೋದು. ಮತ್ತೆ rahul dravid ಅವರು ಎರಡ್ ಸಾವಿರದ ಹನ್ನೆರಡರಲ್ಲಿ ಅವರು ರಿಟೈರ್ಮೆಂಟ್ ಆಗೋತಾರೆ ಟೆಸ್ಟ್ ಕ್ರಿಕೆಟ್ ಇಂದ. ಜೊತೆಗೆ ಅವರು ಅದ್ರಲ್ಲಿ ಕೀಪರ್ ಆಗಿ ಕೂಡ ಆಟ ಆಟ ಆಡಿರೋದ್ರಿಂದ ಅವರು ಇನ್ನೂರ ಹತ್ತು ಕ್ಯಾಚ್ ತಗೊಂಡಿದ್ದಾರೆ. ಜೊತೆಗೆ ಅವರು ಒಡಿಐ ಫಾರ್ಮೆಟ್ ನಲ್ಲಿ ಮುನ್ನೂರ ಅರವತ್ನಾಲ್ಕು ಮ್ಯಾಚ್ಗಳಾಡಿದ್ದಾರೆ. ಹತ್ತು ಸಾವಿರದ ಎಂಟುನೂರ ಎಂಬತ್ತೊಂಬತ್ತು ರನ್ ಹೊಡೆದಿದ್ದಾರೆ. ಮತ್ತೆ ಇದರಲ್ಲಿ ಹನ್ನೆರಡು ಸೆಂಚುರಿ ಮತ್ತೆ ಎಂಬತ್ಮೂರು ಹಾಫ್ ಸೆಂಚುರೀಸ್ ಇದೆ. ದ್ರಾವಿಡ್ ಅವ್ರದ್ದು ಅನ್ಫರ್ಗೆಟಬಲ್ ಇನ್ನಿಂಗ್ಸ್ ಅಂದ್ರೆ ಒಂದು ಹೇಳೋದಾದ್ರೆ ಎರಡ್ ಸಾವಿರದ ಇಸ್ವಿಲಿ ಈಡನ್ ಗಾರ್ಡನ್ ಅಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಅವರು ಗೆಲ್ಲಕ್ಕೆ ತುಂಬಾ ಕಷ್ಟಪಡ್ತಾ ಇದ್ದಾರೆ. ಯಾಕಂದ್ರೆ ಫಾಲೋ ಆನ್ ಸಿಗಾಕೊಂಡಿದ್ರು ಇಂಡಿಯನ್ ಟೀಮು. ಆವಾಗ ನೆಕ್ಸ್ಟ್ ಫಾಲೋ ಆನ್ಗೆ ಮತ್ತೆ ಸಿಗಾಕ್ಸಿ ಇಂಡಿಯಾಗೆ ಮತ್ತೆ ಬ್ಯಾಟಿಂಗ್ ಕೊಡ್ತಾರೆ ಆಸ್ಟ್ರೇಲಿಯನ್ಸು. ಆವಾಗ ವಿ ವಿ ಎಸ್ ಲಕ್ಷ್ಮಣ್ ಮತ್ತೆ rahul dravid ಸೇರ್ಕೊಂಡು ತುಂಬಾ ದೊಡ್ಡ ಫೈಟ್ ಮಾಡ್ತಾರೆ ಅಲ್ಲಿ. ಅವ್ರಿಗೆ ಲಕ್ಷ್ಮಣ್ ಇನ್ನೂರ ಎಂಬತ್ತು ರನ್ ಹೊಡಿತಾರೆ, rahul dravid ಅವರು ನೂರ ಎಂಬತ್ತು ರನ್ ಹೊಡಿತಾರೆ. ಅದು ಒಂದು ಗ್ರೇಟೆಸ್ಟ್ ಇನ್ನಿಂಗ್ಸ್ ಅಂತ ಹೇಳ್ಬೋದು. ಇನ್ನೊಂದು ಅವ್ರದ್ದು ಬೆಸ್ಟ್ ಇನ್ನಿಂಗ್ಸ್ ಅಂತ ಹೇಳೋದಾದ್ರೆ ಅಡಿಲೇಡ್ ನಲ್ಲಿ ಎರಡ್ ಸಾವಿರದ ಮೂರರಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಟೆಸ್ಟ್ ಸೀರೀಸ್ ನಡೀತಾ ಇರುತ್ತೆ, ಬಾರ್ಡರ್ ಗವಾಸ್ಕರ್ ಟ್ರೋಫಿನೇ ಅದುವೇ. ಸೊ ಅಲ್ಲಿ ಆಸ್ಟ್ರೇಲಿಯಾ ಫಸ್ಟ್ ಇನ್ನಿಂಗ್ಸ್ ಅಲ್ಲಿ ಐನೂರ ಅರವತ್ತಾರು ರನ್ ಹೊಡೆದಿರ್ತಾರೆ. ಆ ಟೈಮಲ್ಲಿ ದ್ರಾವಿಡ್ ಇನ್ನೂರ ಮೂವತ್ಮೂರು, ಲಕ್ಷ್ಮಣ್ ನೂರ ನಲವತ್ತೆಂಟು ರನ್, ದೊಡ್ಡ ಪಾರ್ಟ್ನರ್ಶಿಪ್ ಬರುತ್ತೆ. ಸೊ ಆ ಮ್ಯಾಚ್ ನ ನಾಲ್ಕು ವಿಕೆಟ್ಗಳಿಂದ ಇಂಡಿಯಾ ಗೆಲ್ತಾರೆ. ಅದು ಒಂದು ಅದ್ಭುತವಾದ ವಿನ್ನು. ಅದು ಬಿಟ್ರೆ ಪಾಕಿಸ್ತಾನದ ವಿರುದ್ಧ ಎರಡ್ ಸಾವಿರದ ನಾಲ್ಕರಲ್ಲಿ ಒಂದು ಡಬಲ್ ಸೆಂಚುರಿ ಹೊಡಿತಾರೆ. ಅವಾಗ್ಲೂ ಕೂಡ ಆ ಮ್ಯಾಚ್ ಸೋಲದನ್ನ ತಪ್ಪಿಸ್ತಾರೆ. ಅದರಲ್ಲಿ ಇನ್ನೂರ ಎಪ್ಪತ್ತು ರನ್ ಹೊಡೆದಿದ್ರು rahul dravid ಅವರು. ಸೊ ಅದು ಪಾಕ್ ನೆಲದಲ್ಲಿ ಫಸ್ಟ್ ಟೈಮ್ ಒಂದು ಸೀರೀಸ್ ವಿನ್ ಆಗಿತ್ತು ಇಂಡಿಯಾ ಅವಾಗ. ಮತ್ತೆ ದ್ರಾವಿಡ್ ಅವರದ್ದು ಮುರಿಯಕ್ಕಾಗದೇ ಇರೋ ರೆಕಾರ್ಡ್ಗಳು ಅಂದ್ರೆ ಅದೇನೆ ಮೂವತ್ತೊಂದು ಸಾವಿರದ ಇನ್ನೂರ ಐವತ್ತೆಂಟು ಎಸೆತಗಳನ್ನ ಅವರು ಎದುರಿಸಿರೋದು. ಅದು ಅದನ್ನ ಯಾರು ಬೀಟ್ ಮಾಡಕ್ ಆಗೋದಿಲ್ಲ ರೆಕಾರ್ಡ್ನ ಅಂತಾನೆ ಹೇಳ್ಬೋದು ಈಗಿನ ಕಾಲದಲ್ಲಿ. ಅದು ಬಿಟ್ರೆ ಒಟ್ಟು ಕ್ರೀಸ್ನಲ್ಲಿ ನಲವತ್ನಾಲ್ಕು ಸಾವಿರದ ನೂರ ಐವತ್ಮೂರು ನಿಮಿಷ ಕಾಲ ಬ್ಯಾಟ್ ಬೀಸಿರೋದು ಒಟ್ಟು. ಸೊ ಇವೆರಡು ರೆಕಾರ್ಡನ್ನ ಯಾರು ಕೂಡ ಇದುವರೆಗೂ ಮುರಿಯೋಕೆ ಆಗಿಲ್ಲ. ಸೊ ಇದಾಗಿತ್ತು rahul dravid ಅವರ ರೆಕಾರ್ಡ್ಸ್ ಮತ್ತೆ ಮರೆಯಲಾಗದ ಇನ್ನಿಂಗ್ಸ್ ಬಗ್ಗೆ ಡೀಟೇಲ್ಸು. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ತಪ್ಪದೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಜೊತೆಗೆ rahul dravid ಅವರಿಗೆ ಹ್ಯಾಪಿ ಬರ್ತ್ಡೇ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you very much.